ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಿದು ಅರಿಶಿಣದ ಎಲೆ ತೋರಿಸ್ತಾ ಇದ್ದಾರೆ, ಅರಿಶಿಣದ ಗಿಡ ನೋಡಿ, ಕೆಳಗಡೆ ಎಲ್ಲ ಒಣಗಿಬಿಟ್ಟಿದೆ, ಮೇಲೆಲ್ಲ ಎಲೆ ತುಂಬ ಚೆನ್ನಾಗಿದೆ. ಈ ಎಲೆನ ಎಲ್ಲರಿಗೂ ಗೊತ್ತು, ಕಡುಬು ಮಾಡ್ಬೋದು. ಈ ಅರಿಶಿಣದ ಎಲೆ ಒಣಗಿರೋದನ್ನ ತುಪ್ಪಕ್ಕೆ ಹಾಕೋಬೋದು. ಹೀಗೆ ಅನೇಕ ಉಪಯೋಗ ಇದೆ ಸ್ನೇಹಿತರೆ. ಅದಾದ ನಂತರ ಗಿಡ ಎಲ್ಲ ಫುಲ್ಲು ಒಣಕೊಂಬಿಟ್ಟಿದೆ. ಒಣಗಿದ ಮೇಲೆ ಏನು ಮಾಡಬೇಕು? ಫುಲ್ ಒಣಗಿದೆ ಅಂದರೆ ಕೆಳಗಡೆ ನಮಗೆ ಅರಿಶಿಣದ ಕೊಂಬು, ಈ ಬೇರಿನಲ್ಲಿ ಅರಿಶಿಣ ಕೊಂಬು ಅನ್ನಲ್ಲ, ಅದನ್ನು ಕಸ್ತೂರಿ ಅರಿಶಿಣ ಅಂತೀವಿ. ತಾಯಿ ಬೇರು ಅದು, ಹಾಗಾಗಿ ಅದನ್ನು ನಾವು ಕಸ್ತೂರಿ ಅರಿಶಿಣ ಅಂತೀವಿ. ಉದ್ದುದ್ದ ಸಣ್ಣ ಗುದ್ದಕ್ಕಿರುತ್ತಲ್ಲ, ಅದನ್ನು ನಾವು ಕೊಂಬು ಅಂತೀವಿ, ಅರಿಶಿಣದ ಕೊಂಬು. ಇವತ್ತು ನೋಡಿದ್ವಿ, ಎಲ್ಲ ಚೆನ್ನಾಗಿ ಬಲ್ತಿತ್ತು ಸ್ನೇಹಿತರೆ. ನೋಡಿ, ಇದು ಅರಿಶಿಣದ ಕೊಂಬು. ಓ, ತುಂಬ ಚೆನ್ನಾಗಿ ಬಲ್ತಿದೆ, ಕಿತ್ತೇ ಬಿಡೋಣ ಅಂಥೇಳಿ ಕೀಳಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಚೆನ್ನಾಗಿ ಒಣಗಿಬಿಟ್ಟಿದೆ ಸ್ನೇಹಿತರೆ. ಅದು ಹೀಗೆ ಕೀಳಲಿಕ್ಕೆ ಅಲ್ಲಿ ಒಂದು ಸ್ವಲ್ಪ ಮಣ್ಣು ಜಿಗುಟಾಗಿತ್ತು, ಹಾಗಾಗಿ ಆ ಬೇರನ್ನು ನಾನು ಎಳೆಯೋಕ್ಕಾಗಲಿಲ್ಲ. ಅದು ಸಮೇತ ಬರಲ್ಲ, ಹೇಗಿದ್ದರೂ ಎಲ್ಲೆಲ್ಲೋ ಹೊಟ್ಟೋಗಿರುತ್ತೆ ರೂಟು. ಹಾಗಾಗಿ ನಾನು ನೀಟಾಗಿ ಈ ರೀತಿ ಕೆದಕ್ತೀನಿ. ಜೋರಾಗಿ ಕೆದಕ್ಬಿಟ್ರೆ ಏನಾಗುತ್ತೆ, ಅರಿಶಿಣದ ಕೊಂಬು ಕಟ್ಟಾಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಮೇಲ್ಮೇಲೆ ಮೊದಲು ನೀಟಾಗಿ ಬಿಡಿಸ್ಕೊಳ್ಬೇಕು ಸ್ನೇಹಿತರೆ. ಚೆನ್ನಾಗಿ ನಾವು ನೋಡಿಕೊಂಡು ಕಾಯಿ ಎಲ್ಲಿದೆಯೋ ಏನು ನೋಡಿಕೊಂಡು ಆ ಸಂಧಿ ಬಂದಿಲಿ ಕೈ ಹಾಕ್ಕೊಂಡು ನೀಟಾಗಿ ಎಬ್ಕೋಬೇಕು, ಇಲ್ಲಾಂದರೆ ಪಾಟ್ ಹೀಗೆ ಚೆನ್ನಾಗಿ ನೋಡಿ ಬಿಡಿಸ್ಕೊಳ್ತಾ ಇದ್ದೀನಿ, ಇಲ್ಲ ಪಾಟ್ ಹೊಡೆದೋಗ್ಬಿಡುತ್ತಲ್ಲ ಸ್ನೇಹಿತರೆ. ಮತ್ತು ಒಂದೊಂದೇ ನೋಡಿ ಅಲ್ಲಲ್ಲಿ ತುಂಡಾಗ್ಬಿಡುತ್ತೆ, ಯಾಕಂದರೆ ಮಣ್ಣು ಗಟ್ಟಿ ಇದೆಯಲ್ವಾ, ನೋಡಿಕೊಂಡು ನಾವು ನೀಟಾಗಿ ತೆಗಿಬೇಕು. ಕಸ್ತೂರಿ ಅರಿಶಿನ ಇವಾಗ ನಾವು ಎಷ್ಟು ಗಿಡ ಇರುತ್ತೋ ಹಾಗೆ ತಾಯಿ ಬೇರು ಅಂಥದ್ದು ಕಸ್ತೂರಿ ಅರಿಶಿನ ಸಿಗುತ್ತೆ ಸ್ನೇಹಿತರೆ. ಕಸ್ತೂರಿ ಅರಿಶಿನ ನಾವು ಅದನ್ನು ಉಜ್ಜಿ ಮುಖಕ್ಕೆ ತಿಕ್ಕೊಳ್ಳೋದಾಗಲಿ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಆದರೆ ಅರಿಶಿಣದ ಕೊಂಬು ನಾವು ಅದನ್ನು ಉಪ್ಪಿನಕಾಯಿ ಹಾಕ್ಕೋಬಹುದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಗೆ ಮಾಡೋದೇನೋ ತೋರಿಸ್ತೀನಿ. ಉಪ್ಪಿನಕಾಯಿ ಮಾಡ್ಬೋದು, ಇಲ್ಲ ಅರಿಶಿಣದ ಪುಡಿ ನಾವು ಮಾಡಿಟ್ಕೊಳ್ಬಹುದು.
ಹೀಗೆ ಕೆಲವೊಂದು ಪದಾರ್ಥಗಳನ್ನ ನಾನು ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅರಿಶಿಣದ ಎಲೆಯಿಂದ ಹಿಡಿದು ಕೊಂಬಿಂದ ಹಿಡಿದು ಪ್ರತಿಯೊಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಈ ಕ್ಯಾನ್ಸರ್ ಬರೋ ಅಂಥ ಸಾಧ್ಯತೆಗಳು ಹೆಚ್ಚು ಇದ್ದೇ ಇರುತ್ತೆ ಕೆಲವರಿಗೆ. ಅವರು ಈ ಹಸಿ ಅರಶಿನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಯಾವುದಾದ್ರೂ ಪದಾರ್ಥಕ್ಕೆ ಹಾಕ್ಕೊಂಡು ತಿನ್ನೋದು, ಹೀಗೆಲ್ಲ ಮಾಡಿದ್ರೂ ನಮಗೆ ಕ್ಯಾನ್ಸರಿಂದ ಮುಕ್ತಿ ಸಿಗುತ್ತೆ ಅನ್ನೋ ಒಂದು ಮಾಹಿತಿ ಇದೆ ಸ್ನೇಹಿತರೆ. ಆಮೇಲೆ ಮನೆ ಮುಂದೆ ಅರಿಶಿಣದ ಗಿಡ ನೆಟ್ಟಿದ್ರೆ ತುಂಬ ಒಳ್ಳೆಯದು, ಲಕ್ಷ್ಮೀ ಸ್ವರೂಪ ಅಂತ ಸಹ ಹೇಳ್ತಾರೆ. ನೋಡಿ, ಕೆಳಗಡೆ ಎಲ್ಲ ಹೊಟ್ಟೋಗ್ಬಿಟ್ಟಿದೆ, ಬೇರು ನೋಡಿ ಹೇಗೇಗೋ ಹೊಟ್ಟೋಗಿರುತ್ತೆ. ನಂದು ಸಣ್ಣ ಪಾಟಲ್ಲಿ ಇಷ್ಟು ಕಾಯಿ ಕಚ್ಚಿದೆ ಅಂದರೆ ಖುಷಿ ಆಗುತ್ತೆ ಸ್ನೇಹಿತರೆ. ನಿಜವಾಗೂ ನಾವೇ ಅರಿಶಿನ ಬೆಳೆಸೋದಿದೆಯಲ್ವ, ಅದು ಅಷ್ಟು ಖುಷಿ ಕೊಡುತ್ತೆ ಸ್ನೇಹಿತರೆ, ಹೇಳಲಿಕ್ಕೆ ಆಗೋಲ್ಲ, ಅಷ್ಟು ಸಂತೋಷ ಆಯಿತು. ಮಣ್ಣೆಲ್ಲ ಇದೆ, ಬಕೆಟ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ನೋಡಿ, ಈಗ ನೀರು ಹಾಕಿದ್ರೆ ಎಷ್ಟು ಮಣ್ಣಿರುತ್ತೆ, ಅದನ್ನೆಲ್ಲ ಒಂದು 2-3 ಬಾರಿ ನಾವು ನೀಟಾಗಿ ತೊಳಿಬೇಕು. ನೋಡಿ, ಬೇರು ಸಮೇತ ಎಷ್ಟು ಇದಾಗಿದೆ ಅಂದರೆ ಬೇರೆಲ್ಲ ಒಂದು ಸ್ವಲ್ಪ ಕಿತ್ತು ಕ್ಲೀನ್ ಮಾಡಿ ನಾನು ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಸೇರ್ಕೊಂಬಿಟ್ಟಿದ್ದಾರೆ. ನೋಡಿ, ಇದು Kasturi harshana, ಇದನ್ನೇ ಹೇಳೋದು ತಾಯಿ ಬೇರು Kasturi harshana ಅಂತ. ಇದು ಕೊಂಬು ಅಂತೀವಿ. ಹೇಗಿದೆ ಅರಿಶಿನ ಬೆಳೆಸಿದ್ದ ರೀತಿ, ಖುಷಿ ಆಯ್ತಲ್ಲ?